Hi, welcome back my YouTube channel Kamadhenu Kannada vlog. ನೋಡಿ, ನಮ್ಮ ಆಂಟಿ ಎಲ್ಲ ಎದ್ಬಿಟ್ಟವ್ರು ಅಲೆ. ಎಷ್ಟು ಗಂಟೆಗೆ ಎದ್ದಂಟೆ? 5:30ಗೆ ಎದ್ದ? 5:30ಗೆ ಎದ್ದವ್ರೆ. ಮಕ್ಕಳುಗಳೆಲ್ಲ ಇನ್ನೂ ಮಲಗಿಸಿದ್ವಿ, ಇಲ್ಲಾಂದ್ರೆ ಮನೆ ಉಳಿಯಲ್ಲ ಅಂತ. ಯಾರ್ಯಾರು ಯಾವ ಯಾವ ಶೇಪಲ್ಲಿ ಮಲ್ಗೋರು ನೋಡಿ. ಇಲ್ಲ ನೋಡಿ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ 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 ಇಲ್ಲಿ. ಈ ರಾಜ ಮುಚ್ಕೊಂಬಿಟ್ಟ. ಏನೋ ಕರೆಕ್ಟ್ ಇಲ್ವಲ್ಲ?
ಕ್ಲೋಸ್ ಅಪ್ ಹಾಕ್ಬಿಡಿ ಅವನೊಬ್ಬಂದ್ರ ಅದೊಂದೇ.
ಇವ್ರು ಇದಾರಲ್ಲ, ಇವರು ನೋಡಿ, ಇವ್ರು ನಮ್ಮನೆ ದೇವ್ರು ಇದ್ದಂಗೆ ಇವ್ರು. ಅವಾಗ ಅವಾಗ ದೇವ್ರು ಬರ್ತಾ ಇರ್ತತೆ.
ಯಾವಾಗ ಅವಾಗ ಹೋಯ್ತಾ ಇರ್ತಾನೆ.
ಅವಾಗ ಬರ್ತಾ ಇರ್ತತೆ ದೇವರು, ಅಡ್ಜಸ್ಟ್ ಮಾಡ್ಕೋಬೇಕು. ಎಲ್ಲ ಮುಖ ಮುಚ್ಕೊಳ್ಳರಯ್ಯ.
ಇಲ್ಲ, ನಾನು ಮನ್ಗಿದ್ದೀನಲ್ಲ, ಅದಕ್ಕೆ ಎದ್ದಿಟ್ಕೆ.
ನೋಡೋದ್ ಬೇಡ ಅಂತ. ಯೂಟ್ಯೂಬರು ನಮ್ಮ ಅಬ್ಬಿ. ಅಯ್ಯ ಅಬ್ಬಿ, ಮುಖ ತೋರ್ಸ.
ಅವನ್ ಚೆನ್ನಾಗಿದ್ರು ತೋರ್ಸಕ್ಕಿಲ್ಲ ಅವನು.
ಏ, ಮತ್ತೆ ನೋಡಿ, ಇವನು ಅಡ್ಗೆ ಮಾಡಕ್ಕೆ ಎದ್ದವನೆ ಬೆಳಗ್ಗೆನೆ. ಒಗ್ಗರಣೆ ಹಾಕಕ್ಕೆ ಎದ್ದವನೆ ನೋಡಿ. ಓಹೋ, ನಾವು ಎದ್ದೇಳೋಷ್ಟೊತ್ತಿಗೆ ಎಲ್ಲ ನಾಳೆ ನಮ್ಮ ಆಂಟಿ, ನಮ್ಮ ಅತ್ತಿಗೆ ಎಲ್ಲ ನೋಡಿ ಇಲ್ಲಿ ಎಲ್ಲ ಮುಡ್ಸಿ ಇವನು ಒಗ್ಗರಣೆ ಹಾಕಕ್ಕೆ ಎದ್ದವನೆ ಅಲ್ವಪ್ಪ? ಹಾಯ್ ಮಾಡಿಲೆ ಇಲ್ಲಿ ಇಲ್ಲಿ. ಹಾಯ್ ಹಾಯ್ ಅನ್ನು, ಹಾಯ್. ನೋಡಿ, ಇಲ್ಲಿ ಡೈರಿ ಬಂದು 4:30ರಿಂದ 5 ಗಂಟೆ ಗಂಟ ಡೈರಿ. ನಾ ಚಿಕ್ಕವರಿಂದಾಗಲೂ ಅದೇ ಟೈಮಿಂಗ್ಸು. ಬೇಗ ಎದ್ದು ಕರು ಎಲ್ಲ ಬಿಟ್ಕೊಂಡು ಡೈರಿಗೆ ಹಾಲು ಹಾಕಿ ಬಂದು ಹಸು ಎಲ್ಲ ಈಚೆ ಕಟ್ಟಿದ್ದಾರೆ. ಆ ಊರಿಂದ ಹೊರಗಡೆ ಇರೋದು ಮನೆ, ತೋಟದೊಳಗಡೆ. ಸುತ್ತ ಎಲ್ಲ ತೆಂಗಿನ ತೋಟ, ಕೆರೆ ಎಲ್ಲ ಇದೆ. ಅದ್ರ ಮನೆ ಮುಂದೆ ಒಂದು ದೊಡ್ಡ ಅರಳಿ ಮರ ಇದೆ. ಅದ್ರ ಮುಂದೆ ಸ್ವಲ್ಪ ದೂರ ಹೋದರೆ ದೇವಸ್ಥಾನ ಬರುತ್ತೆ. ನೋಡಿ, ಎಲ್ಲ ವಾಕ್ ಹೋಗ್ತಾವ್ರೆ. ವಾಕ್ ಹೋಗೋಕ್ಕೆಲ್ಲ ಚೆನ್ನಾಗಿದೆ, ಆದರೆ ಒಬ್ರು ಹೋಗೋಕ್ಕಾಗಲ್ಲ. ಇದ್ರ ಮುಂದೆ ಮುಂದೆ ಹೋದರೆ ಸ್ವಲ್ಪ ಮಶಾಣ ಇದೆ, ಒಬ್ರು ಹೋಗೋಕ್ಕೆ ಭಯ. ಯಾರು ಇದ್ದರೆ ಹೋಗ್ಬೋದು ಜೊತೆಗೆ.
ಅಜ್ಜಿ ಇಂಪಾರ್ಟೆಂಟ್ ಕಣಪ್ಪ. ತೆಗಿಯೋ ತೆಗಿಯೋ.
ಇಲ್ಲಿ ಯಾರು ಮನೆಯವನೇ?
ಅಜ್ಜಿ ಬ್ಲಾಕ್ ತೆಗಿಬಿಡು.
ಇದಕ್ಕೆ ಎದಳಿಲ್ಲ ಬರ್ಲಿಲ್ಲ, ಕಾಫಿ ಕುಡಿ.
ಹುಡುಗಿ ಬೇಡ ಬೇಡ ಹೇಳ್ತೈತೆ.
ತಳ್ಳ ಕಾಫಿ ಕೇಳ್ದೆ
ಕಾಫಿ.
ಚಿನ್ನ ಜಾಸ್ತಿ ಮಾಡು ಹೇಳು.
ತಡವ.
ಇಲ್ಲಿ ಇಲ್ಲಿ ಆಗ್ತದ.
ತಗೋಕ್ಷಿ ನಿಂಗೆ ಕಾಫಿ ಕುಡಿ, ಟೀ ಬೇಡ.
ಜಿಂಗನ ಕಣ್ಣ ಕಣ್ಣು.
ನಮ್ಮಮ್ಮ ಗ್ಯಾಸ್ಟ್ರಿಕ್ ಅಂತ ಹತ್ಕೊಂಡ್ಬಿಟ್ಟಿತ್ತು. ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ವಂತೆ.
ಗ್ಯಾಸ್ಟ್ರಿಕ್ಕು ಏನು ಸರಿಯಾಗಿ ಹಂಗೆ ಮತ್ತೆ ಗ್ಯಾಸ್ಟ್ರಿಕ್ ಆದ್ರೆ ಒಸಿ ಎದು ಹೊತ್ತಾಕದ ಮಗ.
ನಾನ್ ತಾಳಿದಿಲ್ಲ.
ನೀನ ಕುಡಿಯಮ್ಮ.
ಈಗ
ನೀನ ಮುಖಂದು ಮನು ಅದ್ ಕುಡಿದ್ರೆ ಸರಿಯಾಗದೆ.
ಬಿದ್ಬಿಡ್ತಿದೆ.
ಪಾಪ ಇಲ್ಲ ಅಂಗಡಿಯಾಗ ತರ್ಕೊಂಡು
ಮಾಡು. ಈಗ ಪುರಿಯ ಕೊಟ್ಟವ್ರೆ, ರುಬ್ತಾರ ನಮ್ಮ ಆಂಟಿ. ಒಬ್ರು ರೊಟ್ಟಿ ಹಾಕ್ತಾವ್ರಲ್ಲಿ ಅಲೆ. ಇನ್ನು 7 ಗಂಟೆಗೆ, 7 ಗಂಟೆಗೆ ರೊಟ್ಟಿ ಹಾಕ್ತವ್ರೆ. ಅಲ್ಲಿಗೋಗ ತೊಳೆತಕ್ಕೆ.
ನಮ್ಮ ಚಿಕ್ಕಪ್ಪ ಬಂದು ಬೆಳಗ್ಗೆ 3 ಗಂಟೆಗೆ ಹೋಗಿದ್ರು ಮಟನ್ ತಗೊಬರೋಕ್ಕೆ ಕಿಕ್ಕೇರಿಲಿ. ಅಲ್ಲಿಂದ ಅವ್ರು ತಂದಿದ್ದು ನೋಡಿದ್ರು 11 ಗಂಟೆಗೆ ಅಡುಗೆ ಆಗಬೇಕಾಗಿತ್ತು. ತೊಗೊಬಂದು ಕೊಟ್ಟರು ನಮಗೆ 7 ಗಂಟೆಗೇನೋ. ಕಾಫಿ ಎಲ್ಲ ಕುಡಿದ್ಬಿಟ್ಟು ಇನ್ನು ಮಕ್ಳುಗಳು, ಗಂಡು ಮಕ್ಕಳು, ನಮ್ಮ ಮಕ್ಕಳು, ಹೆಣ್ಮಕ್ಳು ಎಲ್ಲ ಸೇರ್ಕೊಂಡು ಮಟನ್ನ ಕಟ್ ಮಾಡ್ತಿದ್ರು ನೀಟಾಗಿ. ಅವ್ರದ್ದೇನೆ ಈ ಸಲ ಫುಲ್ ಮಟನ್ ತೊಳೆಯೋಕ್ಕೆ ನೀರೇ ಇರಲಿಲ್ಲ. ಕಟ್ ಮಾಡಿ ಅವ್ರ ಕೈ ಕಾಲು ತೊಳ್ಕೊಂಡ್ರಷ್ಟೇ, ನೀರು ಬಿಟ್ಟೇ ಇರಲಿಲ್ಲ. ನಾವು ಅಡುಗೆ ಸ್ಟಾರ್ಟ್ ಮಾಡಿದ್ದೆ ಹೆಚ್ಚು ಕಡಿಮೆ 11:30 ನಾವು ಮಟನ್ ತೊಳೆದು ಒಗ್ಗರಣೆ ಹಾಕಿದ್ದು. ಹಬ್ಬ ಅಂದರೆ ಈ ಥರ ಎಲ್ಲ ಸೇರಿ ಒಟ್ಟಿಗೆ ನಾವು ಆ ಒಂದು ಮಾತುಕತೆ ಆಡ್ತೀವಲ್ಲ, ಅದು ಎಷ್ಟು ಖುಷಿ ಅನಿಸುತ್ತೆ ಅಂದರೆ, ಎಷ್ಟೇ ಮನೇಲಿ ಕೆಲಸ ಮಾಡಿ ಮಾಡಿ ಸಾಕಾಗಿ ಹೋಗ್ಬಿಟ್ಟಿರುತ್ತೆ. ಈ ಥರ ಹಬ್ಬಗಳಲ್ಲಿ ವರ್ಷಕ್ಕೊಂದ್ಸಲಿ ಈ ಥರ ಸೇರಿದ್ರೆ ಮನಸ್ಸು ನೆಮ್ಮದಿಯಾಗಿರುತ್ತೆ. ಹೋಗಿ ಬರೋದು, ಸಂಬಂಧಗಳು ಅಷ್ಟೇ, ಸಂಬಂಧಗಳು ಚೆನ್ನಾಗಿರಬೇಕು ಅಂದರೆ ಅವಾಗವಾಗ ಈ ಥರ ಹೋಗ್ತಾ ಇರಬೇಕು. ವರ್ಷಕ್ಕೊಂದ್ಸತಿ ಖುಷಿಯಾಗಿರಬೇಕು. ಯಾರನ್ನೂ ಎಲ್ಲೂ ಯಾವ ಥರನೂ ಮಾತಾಡೋಕ್ಕೆ ಹೋಗ್ಬಾರ್ದು.
ವಿಡಿಯೋ ನೋಡಿದರು. ಅವತ್ತು ಇವರಿಬ್ರೆ ಬಗ್ಗಿದ್ರು, ಇವ್ರು ಇವತ್ತು ಇವರಿಬ್ರೆ ಬಗ್ಗಿದ್ರು.
ಯಾರೋ ಕ್ಯಾಂಟೀನ್ ಕ್ಯಾಂಟೀನ್ ತಗೊಬಿಟ್ಟವ್ರೆ ಅಂತ.
ಇವರಿಬ್ರೆ ಏನಾದ್ರು ಬಗ್ಗೆ ಊರ್ ಸುತ್ತೆಲ್ಲ ಇವರೇ ಮಾಡ್ತಾವ್ರ ಅಂತ.
ಕ್ಯಾಂಟೀನ್ ಕ್ಯಾಂಟೀನ್ ಕರೆಸ್ಕೊತಾವ್ರೆ ಅಂತ.
ಇವರಿಬ್ರೆ ಏನಾದ್ರು ಬಗ್ಬಿಟ್ಟು ಹೋಯ್ತಾರೆ ಅಲ್ಲ ತಕ್ಕುವೆ.
ಲೇಡಿ ಕ್ಯಾಂಟೀನ್, ಲೇಡೀಸ್ ಕ್ಯಾಂಟೀನ್ ಅಂತ. ನಮ್ಗೇನು ದುಡ್ಡು ಇಷ್ಟು ಆರ್ಡ್ರ್ ಕೊಟ್ಟು ಮಾಡ್ಕೊಡಿ ಅಂದ್ರೆ ಹೋಗೋದು, ಮಾಡ್ಕೊಡೋದು, ಬರೋದಪ್ಪ.
ಕರೀತಾರೆ ಬಿಡು. ಪುಸ್ಕಟ್ಟೆ ಯಾರೋ ಕರೀತಾರೆ.
ಅವ್ರ ಕೈ ರುಚಿ ತಿಂದಿಲ್ವಲ್ಲ, ಒಂದ್ಸಲನೂ ತಿಂದಾಗ ಗೊತ್ತಾಯ್ತೈತೆ.
ತಿಂದ್ರೆ ಗೊತ್ತಾಯ್ತೈತೆ.
ಹಾ.
ಅವ್ರು ಸಾಮಾನು ಕೊಡಕ್ಕಾಗಲ್ಲ ನಮ್ಗೆ. ನಾವಿಷ್ಟು ಕಮ್ಮಿ ಮಾಡ್ತೀವಲ್ಲ.
ಹಾ.
ನಾವೇ ಚೆಕ್ ಮಾಡಕ್ಕಲ್ವಾ? ಸಾಕವಾ, ಬೇಯ್ತೈತೆ, ಬೇಯ್ಲಿ ಚೆನ್ನಾಗಿ ಸರ್. ಅದೇ ಬೇಯ್ಕತೈತೆ.
ಇಲ್ಲಿ ನೋಡಿ, ಇಲ್ಲಿ ಲಾರಿ ಒಳಗೆ ಏನು ಮಾಡ್ತಾವ್ರೆ ಅಂತ ನನ್ಗೆ ಗೊತ್ತಕ್ಕಾಯ್ತಾ ಇಲ್ಲ.
ನಾವು ಡ್ಯಾನ್ಸ್ ಮಾಡ್ತಿದ್ವಿ.
ಡ್ಯಾನ್ಸ್ ಮಾಡ್ತಾ ಇದ್ದೀರಾ?
ಅತ್ತೆ ಕಡೆ ಮಾಡ್ತೀನಿ.
ಬೇಡ, ನೀವು ಮಾಡಿ. ಏನಪ್ಪ?
ಅತ್ತೆ ಕನೆಕ್ಟ್ ಆಯ್ತು, ಅತ್ತೆ ಕನೆಕ್ಟ್ ಆಯ್ತು.
ಏನ? ಇಲ್ಲೇ ಹತ್ತಿನ ತಡಿಲ. ಬೇಡ ಬೇಡ ಬೇಡ. ಶ್ರಮ ಪಟ್ಟು ಹತ್ತಿದ್ದೀನಿ. ಏ, ಇಲ್ಲೇ.
ಯಾರು ಬಂದ್ರೆ
ಹಾ. ನಾನು ಹೆಂಗ್ ಹತ್ತಿದ್ದೀನಿ ಲಾರಿ ಮೇಲೆ.
ಸುಮ್ಮನಿರಲ್ಲ ಸೀನಪ್ಪ. ಸುಮ್ಮನಿಲ್ಲ.
ನೆಕ್ಸ್ಟ್ ಮೋನಿಕಾ.
ಅಲ್ಲೇ ಮಾಡ್ತಾ ಅಲ್ಲೇ. ಸಾಕು, ಅಲ್ಲೇ ಬಿಡವ.
ಏ, ಅಲ್ಲೇ ಮಾಡ್ಲಿ ಬಿಡ.
ಆಂಟಿ ಮನೆ ಹಬ್ಬ ಮುಗಿಸ್ಕೊಂಡು KR ಪೇಟೆಗೆ ಬಂದು, KR ಪೇಟೆಲಿ ಮಹಾಗಣಪತಿ ಅಂತ, ಹಿಂದೂ ಮಹಾಗಣಪತಿ ಅಂತ ದೊಡ್ಡ ಗಣಪತಿ ಬಸ್ ಸ್ಟ್ಯಾಂಡ್ ಹತ್ರ ಬಿಡೋಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ರು. ಎಲ್ಲೂ ಬಸ್ ಬಿಡಲಿಲ್ಲ, ಯಾಕೆಂದರೆ ಜಗಳ ಏನಾದ್ರು ಆಗ್ಬಿಡುತ್ತೆ ಅಂದ್ಬಿಟ್ಟು ಫುಲ್ ಪೊಲೀಸು, ಫುಲ್ ಮೈಸೂರು ಸರ್ಕಲಿಂದನೂ ದುರ್ಗಾಬೋಲ ಸರ್ಕಲ್ವರೆಗೂ ನಡ್ಕೊಂಬಂದಿದ್ದಾಯಿತು. ಅಲ್ಲೇ ಹಾಗೆ ಪುಟ್ಟ ಒಂದು ವೀಡಿಯೋ ಮಾಡ್ಕೊಂಬಂದಿದ್ದೀನಿ. ನನ್ನ ಮಗುವೆ ಅಂತೂ ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು. ಅವನಿಗೆ ಈ ಥರ ಎಲ್ಲ ಅಂದರೆ ತುಂಬ ಖುಷಿಯಾಗುತ್ತೆ. ಅವನಿಗೆ ಆ ಗೊಂಬೆಗಳಿತ್ತಲ್ಲ, ಗೊಂಬೆಗಳ ಜೊತೆ ಫೋಟೋ ತೆಗ್ಸಮ್ಮ ತೆಗ್ಸಮ್ಮ ಅಂತಿತ್ತು. ನಾನು ಅಷ್ಟೊಂದು ಜನ ಇದ್ರಲ್ಲ, ಲಗೇಜ್ ಬೇರೆ ಇತ್ತು, ಹಂಗಿದ್ರೂ ಇರಲಿ ಅಂದ್ಬಿಟ್ಟು ಕಳಿಸ್ದೆ ಹತ್ರ. ಅವನು ಸರಿಯಾಗಿ ಮಾತಾಡಲಿಲ್ಲ, ವಾಪಸ್ ಹೊರ್ಟೋಗ್ಬಿಡ್ತು ಗೊಂಬೆ. ಆಮೇಲೆ ತಿರ್ಗಾ ಹೋಗಿ ಫೋಟೋ ತೆಗಿಸ್ಕೊಟ್ಟೆ ನಾನೇ. ಮತ್ತು ನನ್ನ ಸಣ್ಣ ಮಗ ನನ್ನ ಹೋಗು ಅಂದರೆ ಸಿಕ್ಕಾಪಟ್ಟೆ ಹೆದ್ರಿಕೋಬಿಟ್ಟ ಗೊಂಬೆಗಳ್ಗೆ, ಹೋಗಲೇ ಇಲ್ಲ. ಈ ದಿನದ್ದು ವ್ಲಾಗ್ ನಿಮಗೆ ತುಂಬ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಮರಿದಲ್ಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಬೇಡಿ. ನನಗೆ ವ್ಯೂವ್ಸೇ ಬರ್ತಾಯಿಲ್ಲ, ಯಾಕೇನದನ್ನ ಅನ್ನೋದೇ ಇನ್ನೂ ಗೊತ್ತಾಗ್ತಾಯಿಲ್ಲ. 3-4 ದಿನ, 3-4 ತಿಂಗಳಾಗೋಯ್ತು ನನಗೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.